ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel ShreeVarsha kannadavlogs. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತಿದ್ದೀನಿ ಅಂತಂದರೆ, ದಿನಬಳಕೆ ವಸ್ತುಗಳಲ್ಲಿ ಒಂದಾಗಿರುವಂತಹ ಕರೆಂಟ್ ಗೀಸರ್, ಇದು ಎಸ್ಪೆಷಲಿ ಕರೆಂಟ್ ಗೀಸರು ಏನಾದರೂ ಕೆಟ್ಟೋದಾಗ, ಏನಾದರೂ ಪ್ರಾಬ್ಲಮ್ ಆದಾಗ ಹೇಗೆ ಓಪನ್ ಮಾಡಿ ಚೆಕ್ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತಿದ್ದೀನಿ. ತುಂಬ ತಲೆನೋವಿನ ಕೆಲಸ ಏನಿಲ್ಲ. ಅಟ್ಲೀಸ್ಟ್ ನಿಮಗೆ ರಿಪೇರಿ ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಏನಾಗಿದೆ ಫಾಲ್ಟ್ ಅಂತ ಓಪನ್ ಮಾಡಿ ಚೆಕ್ ಮಾಡುವಷ್ಟು ನೀವು ಈ ವಿಡಿಯೋ ನೋಡಿದ್ರೆ ಅರ್ಥ ಮಾಡ್ಕೋತೀರಿ. ನಮ್ಮನೇಲೂ ಒಂದು ಗೀಸರ್ ಕೆಟ್ಟೋಗ್ಬಿಟ್ಟು ತುಂಬ ದಿನ ಆಗ್ಬಿಟ್ಟಿತ್ತು, 6 ತಿಂಗಳು ಮೇಲಾಗಿತ್ತು. ಆಗ್ಲಿಂದ ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ದೀನಿ, ಸ್ವಲ್ಪ ಫ್ರೀ ಮಾಡ್ಕೊಂಡು ಅದನ್ನು ಸರಿ ಮಾಡಿಕೊಡಿ, ರಿಪೇರ್ ಮಾಡಿಕೊಡಿ ಅದನ್ನು ಅಂತ. ಏನು ಮೇಜರ್ ಪ್ರಾಬ್ಲಮ್ ಏನಾಗಿರಲಿಲ್ಲ, ಜಸ್ಟ್ ಆ ನಲ್ಲಿಲಿ ಒಂದು ಸ್ವಲ್ಪ ಜುಮ್ ಜುಮ್ ಅಂತ ಶಾಕ್ ಹೊಡೆಯೋದು ಆ ಥರ ಆಗ್ತಿತ್ತು. ಸೊ ಅದನ್ನು ತೆಗೆದಿಟ್ಬಿಟ್ಟು ನಾವು ಬೇರೆ ಗೀಸರ್ ಇನ್ಸ್ಟಾಲ್ ಮಾಡಿಕೊಂಡು, ಅಂದರೆ 2 ಗೀಸರ್ ಇತ್ತು ನಮ್ಮ ಮನೆಯಲ್ಲಿ, ಅದನ್ನು ತೆಗೆದ್ಬಿಟ್ಟು ಇದನ್ನು ಆಲ್ಟರ್ನೇಟಾಗಿ ಯೂಸ್ ಮಾಡ್ಕೋತಾ ಇದ್ದೀವಿ ನಾವೀಗ. ಕೊನೆಗೂ ನಮ್ಮ ಮನೆಯವರು ಬ್ಯುಸಿ ಬ್ಯುಸಿ ಅಂತ ಹೇಳಿದ್ ಕೇಳಿ ಕೇಳಿ ನನ್ಗೆ ಸಾಕಾಗಿ, ಸರಿ ಅದು ಯಾವ ಥರ ಹೇಳಿ ನಾನೇ ಮಾಡ್ಕೋತೀನಿ ಅಂತೇಳಿ ನಮ್ಮ ಮನೆಯವ್ರ ಹತ್ರ ಐಡಿಯಾ ಕೇಳ್ಕೊಂಡು ನಾನೇ ಟ್ರೈ ಮಾಡಿದೆ. ಹಾಗೆ ಬೆಳಗ್ಗೆ ಟಿಫನ್ಗೆ ನಾನು ರಾಗಿ ಒತ್ತು ಶಾವಿಗೆ ಜೊತೆ ಕಾಯಿ ಹಾಲು ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ತುಂಬ ದಿನ ಆಗಿತ್ತು ನಮ್ಮ ಮನೇಲಿ ಶಾವಿಗೆ ಮಾಡಿ, ಅದಕ್ಕೆ ಮಾಡೋಣ ಅಂತ ಮಾಡಿದೆ. ನಮ್ಮ ಮನೆಯವರು ಶಾವಿಗೆ ಹೊತ್ತು ಮಣೆನೆಲ್ಲ ವಾಶ್ ಮಾಡಿಕೊಟ್ರು. ಶಾವಿಗೆ ಮಾಡಬೇಕಾದ್ರೆ ಎಸ್ಪೆಷಲ್ ನಮ್ಮ ಮನೆಯವರು ತುಂಬ ಹೆಲ್ಪ್ ಮಾಡಕ್ಕೆ ಬರ್ತಾರೆ. ಯಾಕೆಂತಂದರೆ ಒಬ್ರು ಕೈಲಾಗಲ್ವಲ್ಲ, ಒಬ್ರು ಒತ್ತಬೇಕು, ಕೆಳಗಡೆ ಒಬ್ರು ಪ್ಲೇಟಲ್ಲಿ ಹಿಡಿಬೇಕು. ಮತ್ತು ಕಾಯಿ ತುರ್ಕೊಟ್ರು, ಕಾಯಿ ಹೊಡೆದ್ಬಿಟ್ಟು ಅವ್ರು ತುರ್ಕೊಟ್ರು. ನಾನು ಸ್ವಲ್ಪ ಬೇಗನೆ ಮಾಡ್ಕೊಂಡೆ. ಬೆಳಗ್ಗೆ ಹರಿಬರಿಲಿ ಇರ್ತೀವಲ್ಲ, ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟಾಗ ನಮಗೂ ಈಸಿ ಆಗುತ್ತೆ. ರಾಗಿ ಶಾವಿಗೆ ಕಾಯಿ ಹಾಲು ಜೊತೆ ತುಂಬ ಚೆನ್ನಾಗಿರುತ್ತೆ. ರಾಗಿ ಶಾವಿಗೆ ಆಗಿರಲಿ, ಅಕ್ಕಿ ಶಾವಿಗೆನೂ ಅಷ್ಟೇ. ಅಕ್ಕಿ ಶಾವಿಗೆ ಸ್ಪೆಷಲಿ ಚಿಕನ್ ಕರಿ ಜೊತೆ ತುಂಬ ಚೆನ್ನಾಗಿರುತ್ತೆ. ರಾಗಿ ಶಾವಿಗೆ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ತೆಂಗಿನಕಾಯಿ ಹಾಲು ಸೂಪರ್ ಆಗಿರುತ್ತೆ. ನಮ್ಮ ಮನೇಲಿ ರಾಗಿ ಶಾವಿಗೆ ಮಾಡಿದಾಗ ನಮ್ಮ ಮಕ್ಕಳಿಗೆ ಏನು ತಿಂಡಿ ತಿನ್ನೋಕೆ ಬಲವಂತ ಮಾಡ್ಬೇಕಂತಾನೆ ಇಲ್ಲ, ಅವ್ರ ಪಾಡ್ಗೆ ಅವ್ರು ತಿಂದ್ಕೊತಾರೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಗೀಸರ್ ರಿಪೇರಿ ಮಾಡೋದು ನೋಡೋಣ.
ಇದನ್ನ ಕಂಟಿನ್ಯೂಟಿ ಟೆಸ್ಟರ್ ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ಮನೇಲಿ ಇದನ್ನ ಇಟ್ಕೊಂಡ್ರೆ ಒಳ್ಳೇದು. ಎಲೆಕ್ಟ್ರಿಕಲ್ ಡಿವೈಸ್ ಏನಾದರೂ ಕೆಟ್ಟೋಗಿದ್ರೆ ಇದು ಇಟ್ಕೊಂಡ್ರೆ ನಮಗೆ ಪವರ್ ಪಾಸ್ ಆಗ್ತಿದ್ಯಾ ಅಂತ ಐಡೆಂಟಿಫೈ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ಈ ಪ್ಲಗ್ಗಲ್ಲಿ ಇದು ಫೇಸ್ ಪಿನ್ನು, ಇದು ನ್ಯೂಟ್ರಲ್ ಪಿನ್ನು, ಹಾಗೆ ಇದು ಅರ್ಥಿಂಗ್ ಪಿನ್. ಇದು ಈಗ ಫೇಸ್ ಮತ್ತು ನ್ಯೂಟ್ರಲ್ ಪಿನ್ನಲ್ಲಿ ಟೆಸ್ಟ್ ಮಾಡಿ ನೋಡೋಣ. ಈಗ ಕಂಟಿನ್ಯೂಟಿ ಪವರ್ ಆನ್ ಆಗಿದೆ. ಈಗ ನ್ಯೂಟ್ರಲಿಂದ ಫೇಸ್ಗೆ ಇಟ್ಬಿಟ್ಟು ನೋಡೋಣ. ಈಗಲೂ ಇದು ಕರೆಕ್ಟಾಗಿ ಕಂಟಿನ್ಯೂಟಿ ಆನ್ ಆಗಿದೆ. ಅದೇ ಸಪೋಸ್ ಏನಾದರೂ ಇದರಲ್ಲೂ ಈ ಥರ ಲೈಟ್, ಇದಕ್ಕೆ ಫೇಸ್ ಆನ್ ನ್ಯೂಟ್ರಲಿಂದ ಅರ್ಥಿಂಗ್ ಪಿನಲ್ಲೂ ಲೈಟ್ ಆನ್ ಆಯಿತು ಅಂತಂದರೆ ಇದು ಗೀಸರ್ ಕೆಟ್ಟೋಗಿದೆ ಅಂತ ಕನ್ಫರ್ಮ್ ಆಗುತ್ತೆ. ಯಾವತ್ತಿಗೂ ಫೇಸ್ ಆನ್ ನ್ಯೂಟ್ರಲಿಂದ ಅಥವಾ ನ್ಯೂಟ್ರಲ್ ಅಥವಾ ಫೇಸಿಂದ ಇದರಲ್ಲಿ ಟಚ್ ಮಾಡಿದಾಗ, ಅಂದರೆ ಏನು ಅರ್ಥಿಂಗ್ ಪಿನ್ಗೆ ಟಚ್ ಮಾಡಿದ್ರೆ ಪವರ್ ಬರಬಾರ್ದು. ಸಪೋಸ್ ಏನಾದರೂ ಪವರ್ ಬಂತು, ಇದೆರಡರಿಂದ ಇದಕ್ಕೆ ಪವರ್ ಬಂತು ಅಂತಂದರೆ ಏನೋ ಗೀಸರ್ ಫಾಲ್ಟ್ ಆಗಿದೆ ಅಂತ ಅರ್ಥ. ಈಗ ಇದು ಕರೆಕ್ಟ್ ಕಂಡೀಷನಲ್ಲಿದೆ, ಲೈಟ್ ಆನ್ ಆಗ್ತಿದೆ, ಆದ್ರೂ ನಮ್ದು ಗೀಸರಲ್ಲಿ ಪವರ್ ಪಾಸ್ ಆಗ್ತಿದೆ. ಏನು ಡಿಫಾಲ್ಟ್ ಆಗಿದೆ ಅಂತ ಈಗ ಓಪನ್ ಮಾಡಿ ನೋಡಬೇಕು. ಬಾಡಿಯಿಂದ ಬಾಡಿ ಕನೆಕ್ಟ್ ಆಗ್ತಿದೆ ನೋಡಿ.
ನೋಡಿ, ಈ ಅರ್ಥಿಂಗ್ ಪಿನ್ನಿಂದ ಹಾಗೆ ಇದ್ರ ಬಾಡಿಗೆ ಪವರ್ ಆನ್ ಆಗಿದೆ. ಹವೆವರ್ ಒಂದ್ಸಲ ಚೆಕ್ ಮಾಡಿ ನೋಡಿದ್ರೆ ಏನು ಫಾಲ್ಟ್ ಆಗಿದೆ ಅಂತ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಈಗ ಓಪನ್ ಮಾಡಿಬಿಟ್ಟು ನೋಡೋಣ. ಫೇಸ್ ಮತ್ತೆ ನ್ಯೂಟ್ರಲ್ ಪಿನ್ನಿಂದ ಅರ್ಥಿಂಗ್ ಪಿನ್ ಚೆಕ್ ಮಾಡ್ತೀನಿ, ಕಂಟಿನ್ಯೂಟಿ ಪವರ್ ಆನ್ ಆಗುತ್ತಾ ಇಲ್ವಾ ಅಂತ. ಯಾವುದೇ ಕಾರಣಕ್ಕೂ ಗೀಸರ್ ಒಂದು ಒಳ್ಳೆ ಕಂಡೀಷನಲ್ಲಿ ಇದ್ರೆ ಇದರಿಂದ ಅಂದರೆ ಫೇಸ್ ಆನ್ ನ್ಯೂಟ್ರಲ್ ಇಂದ ಇದಕ್ಕೆ ಡೈರೆಕ್ಟ್ ಪವರ್ ಕಾಂಟ್ಯಾಕ್ಟ್ ಆಗಬಾರ್ದು. ಸಪೋಸ್ ಏನಾದ್ರು ಕಾಂಟ್ಯಾಕ್ಟ್ ಆಯ್ತು ಅಂತಂದ್ರೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಈಗ ಚೆಕ್ ಮಾಡೋಣ. ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ? ಇಲ್ಲಿಗ ಫೇಸ್ ಪಿನ್ನಿಂದ ಅರ್ಥಿಂಗ್ ಪಿನ್ಗೆ ಈಗ ಟಚ್ ಮಾಡ್ತಿದ್ದೀನಿ, ಆದ್ರೂ ಪವರ್ ಬ್ಲಿಂಕ್ ಆಗ್ತಿಲ್ಲ. ಯಾವುದೇ ಕಾರಣಕ್ಕೂ ಒಳ್ಳೆ ಕಂಡೀಷನಲ್ಲಿ ಇದ್ರೆ ಇದು ಬ್ಲಿಂಕ್ ಆಗಬಾರ್ದು, ಆದ್ರೂ ಬ್ಲಿಂಕ್ ಆಗ್ತಿಲ್ಲ. ಮೇಲ್ನೋಟಕ್ಕೆ ಚೆನ್ನಾಗಿದೆ ಅಂತ ಅನ್ಸಿದ್ರು ಒಳಗಡೆ ಏನೋ ಕರೆಂಟ್ ಪಾಸ್ ಆಗ್ತಿದೆ ಯೂಸ್ ಮಾಡುವಾಗ. ಅದೇನಾಗಿದೆ ಅಂತ ಈಗ ಬಿಚ್ಚಿ ನೋಡಿದ್ರೇ ಗೊತ್ತಾಗೋದು ಏನಾಗಿದೆ ಅಂತ. ಈಗ ಓಪನ್ ಮಾಡಿಬಿಟ್ಟು ನೋಡೋಣ, ತೋರಿಸ್ತೀನಿ ಬನ್ನಿ. ಈಗ ಇದಕ್ಕೆ ಅಡ್ಜಸ್ಟೇಬಲ್ ಸ್ಪಾನರ್ ಅಂತ ಹೇಳ್ತಾರೆ. ಇದ್ರ ಸಹಾಯದಿಂದ ಇದನ್ನ ನಾವು ಈಗ ರಿವರ್ಸ್ ಡೈರೆಕ್ಷನ್ ಅಲ್ಲಿ ಓಪನ್ ಮಾಡ್ಕೋಬೇಕು. ಮೇಲ್ಗಡೆ ಕ್ಯಾಪ್ ಅವೆಲ್ಲ ಓಪನ್ ಮಾಡಿದ್ದೀನಿ. ಈಗ ಇದು ಏನಂತಂದರೆ, ಈಗ ಯಾವಾಗ್ಲೂ ಯಾವುದೇ ಗೀಸರಲ್ಲಾದ್ರೂ ಬ್ಲೂ ಕಲರಲ್ಲಿ ಒಂದು ಪೈಪ್ ಇರುತ್ತೆ ನೋಡಿ, ಬ್ಲೂ ಕಲರಲ್ಲಿ ಪಾಯಿಂಟ್ ಮಾಡಿರ್ತಾರೆ. ಇದು ವಾಟರ್ ಇನ್ಲೆಟ್ ಪೈಪ್ ಇದು. ಹಾಗೆ ಇದು ಏನು ಗೀಸರಿಂದ ಬಿಸಿಯಾಗಿ ಹೋಗುತ್ತೆ ನೀರು, ಅದು ಈ ಥರ ಇರುತ್ತೆ ನೋಡಿ, ವಾಟರ್ ಔಟ್ಲೆಟ್ ಇದು. ಈ ರೆಡ್ ವೈರ್ ಬಂದ್ಬಿಟ್ಟು ಇದು ಫೇಸ್ ವೈರು, ಹಾಗೆ ಇದು ಬ್ಲ್ಯಾಕ್ ಕಲರ್ದು ನ್ಯೂಟ್ರಲ್ ವೈರು. ಮತ್ತು ಇಲ್ಲಿ ಗ್ರೀನ್ ಕಲರ್ದು ಒಂದು ಕಾಣಿಸ್ತಿದೆ ನೋಡಿ, ಗ್ರೀನ್ ಆ್ಯಂಡ್ ಎಲ್ಲೋ ಮಿಕ್ಸ್ ಆಗಿರೋದು. ಇದು ಬಂದ್ಬಿಟ್ಟು ಅರ್ಥಿಂಗ್ ಪಿನ್ ಕನೆಕ್ಟ್ ಆಗಿರುವಂತಹ ವೈರ್ ಇದು. ಈ ಗ್ರೀನ್ ಕಲರ್ದೊಂದು ಬಟನ್ ಕಾಣಿಸ್ತಿದೆಯಲ್ಲ, ಇದು ಥರ್ಮೋಸ್ಟಾಟರ್ ರಿಲೇ ಅಂತ ಹೇಳ್ತಾರೆ ಇದನ್ನ. ಇದು ಕರೆಕ್ಟಾಗಿ ಕಂಡೀಷನ್ ಆಗಿದೆಯಾ ಅಂತ ನೋಡೋಣ, ಒಂದ್ಸಲ ಚೆಕ್ ಮಾಡೋಣ. ಈ ಥರ ಲೈಟ್ ಹಿಂಗೆ ರೊಟೇಟ್ ಮಾಡುವಾಗ ಈ ಥರ ಲೈಟ್ ಆನ್ ಆಯಿತು ಅಂತಂದರೆ ಕಂಡೀಷನಲ್ಲಿ ಇದೆ, ಅಂದರೆ ಕರೆಕ್ಟ್ ಆಗಿದೆ ಅಂತ. ಸಪೋಸ್ ಲೈಟ್ ಆನ್ ಆಗಿಲ್ಲ ಅಂತಂದರೆ ಇದು ಕೆಟ್ಟೋಗ್ಬಿಟ್ಟಿದೆ ಅಂತ. ಇವೆಲ್ಲ ಕಿತ್ತಾಕ್ಬಿಡೋಣ. ಇದು ನ್ಯೂಟ್ರಲ್ ವೈರ್ ಇದು, ಹಾಗೆ ಇದು ಫೇಸ್ ವೈರು. ಇದನ್ನೆಲ್ಲ ಸಪ್ರೇಟ್ ಮಾಡಿ ಇದನ್ನ ಮೇಲೆ ಕೆತ್ತೋಣ. ಕಾಯಿಲ್ ಏನಾಗಿದೆ ಅಂತ ನೋಡೋಣ ಒಳಗಡೆ.
ಈಗ ಫೇಸ್ ವೈರ್ ಹಾಗೆ ನ್ಯೂಟ್ರಲ್ ವೈರ್ ಇಲ್ಲಿ ಕನೆಕ್ಟ್ ಆಗಿರುತ್ತೆ. ಈಗ ಇದನ್ನು ರಿಮೂವ್ ಮಾಡಬೇಕು. ಇದು ಟೈಟಾಗಿ ಕೂರೋದಕ್ಕೆ ಅಂತೇಳಿ ಇಲ್ಲಿ ಸ್ಕ್ರೂ ಹಾಕಿರ್ತಾರೆ, ಆ ಸ್ಕ್ರೂನ ರಿಮೂವ್ ಮಾಡಬೇಕು. ಯಾವತ್ತೇ ಆಗಲಿ ಸ್ಕ್ರೂ ರಿಮೂವ್ ಮಾಡಬೇಕಾದ್ರೆ ವೈರ್ ಜಾಯಿಂಟ್ ಆಗಿರುತ್ತಲ್ಲ, ಆ ಸ್ಕ್ರೂನ ಲೆಫ್ಟ್ ಸೈಡ್ಗೆ ಈ ಥರ ಟರ್ನ್ ಮಾಡಬೇಕು. ಇದನ್ನು ಥರ್ಮೋಸ್ಟಾಟರ್ ಅಂತ ಹೇಳ್ತಾರೆ. ಇದ್ರದ್ದೇನು ಕೆಲಸ ಅಂತಂದರೆ, ಈ ಗೀಸರಲ್ಲಿ ತುಂಬ ಹೊತ್ತವರೆಗೂ ನೀರು ಆನ್ ಮಾಡಿರ್ತೀವಲ್ಲ, ಮರ್ತು ಬಿಡ್ತೀವಿ. ಒಂದೊಂದ್ಸಲ ಗೀಸರ್ ಆನ್ ಮಾಡಿಬಿಟ್ಟು ಆಫ್ ಮಾಡೋಕ್ಕೆ ಮರ್ತೋಗ್ಬಿಡ್ತೀವಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಈ ಥರ ಕೇಸಸ್ ಆಗುತ್ತೆ. ಆಗ ಏನಾಗುತ್ತೆ ಅಂತಂದರೆ, ಇದು ಆ ಒಂದು ಪವರ್ನ ಆಟೋ ಕಟ್ ಆಫ್ ಮಾಡುತ್ತೆ. ಇದು ಗೀಸರಲ್ಲಿ ಬಂದ್ಬಿಟ್ಟು ಮೈನ್ ಕಾಯಿಲ್ ಇದು. ನೋಡಿ, ಲೈಟ್ ಆನ್ ಆಗ್ತಿದೆ ಈಗ. ಲೈಟ್ ಆನ್ ಆದ್ರೂ ಏನಕ್ಕೆ ಇದು ಪ್ರಾಬ್ಲಮ್ ಆಗಿದೆ ಅಂತಂದರೆ, ಇಲ್ಲಿ ಕಾಣಿಸ್ತಿದೆ, ಇಲ್ಲಿ ನೋಡಿ, ಇಲ್ಲೆಲ್ಲ ಒಂಥರ ನೀರು ಬಿದ್ದು ರಸ್ಟ್ ಹಿಡ್ದಂಗೆ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಇದು ಕರೆಕ್ಟಾಗಿ ವರ್ಕ್ ಆಗ್ತಿಲ್ಲ. ಇದನ್ನ ಓಪನ್ ಮಾಡಿಬಿಟ್ಟು ಕೆಳಗಡೆ ನೋಡಿದ್ರೆ ಗೊತ್ತಾಗುತ್ತೆ ಇವಾಗ ಏನಾಗಿದೆ. ಮೈನ್ ಕಾಯಿಲ್ ಹತ್ರ ಇಲ್ಲಿ ನಾಲ್ಕು ಕಡೆಯಲ್ಲೂ ನಟ್ಸ್ ಹಾಕಿ ಟೈಟ್ ಮಾಡಿಬಿಟ್ಟಿದ್ದಾರೆ. ಈಗ ಅದನ್ನ ರಿಮೂವ್ ಮಾಡಿದ್ರೆ ನಾವು ಕೆಳಗಡೆ ನೋಡೋಕ್ಕಾಗೋದು. ಈಗ ಅದನ್ನ ರಿಮೂವ್ ಮಾಡೋಣ. ಇದು ಟ್ಯೂಬ್ ಸ್ಪಾನರು. ಇದನ್ನ ರಿಮೂವ್ ಮಾಡೋದಕ್ಕೆ ಇದು ಬೇಕೇ ಬೇಕು. ಆಗ ಹೇಳ್ದಂಗೆ ನಾವು ಏನೇ ಒಂದು ಓಪನ್ ಮಾಡೋದಾದ್ರೂ, ಸ್ಕ್ರೂ ಬಿಚ್ಚೋದಾದ್ರೂ ಆಗಿರಲಿ ಅಥವಾ ನಟ್ಸ್ ಓಪನ್ ಮಾಡೋದಾದ್ರೂ, ಲೆಫ್ಟ್ ಸೈಡೇನೆ ನಾವು ಸ್ಪಾನರ್ ಸಹಾಯದಿಂದ ಓಪನ್ ಮಾಡ್ಕೊಬೇಕು. ಇದು ಯಾವಾಗಲೂ ಮೈಂಡಲ್ಲಿ ಇರಲಿ. ಒಂದು ನಟ್ಟು ರಿಮೂವ್ ಆಯಿತು. ಎಲ್ಲನೂ ಹುಷಾರಾಗಿ ಈ ಥರ ಇಟ್ಕೊಬೇಕು. ಇದು ಚಿಕ್ಕದಾದ್ರೂ ಇದು ತುಂಬ ಮುಖ್ಯ. ಪ್ರತಿಯೊಂದನ್ನು ಕಳೆದ್ರೆ ಆಮೇಲೆ ಈಸಿಯಾಗಿ ಸಿಗಲ್ಲ. ಎಲ್ಲನೂ ನೀಟಾಗಿ ಸೈಡಲ್ಲಿ ಎತ್ತಿಟ್ಕೋಬೇಕು ಹುಷಾರಾಗಿ. ಇವಾಗ ಹಾಗೆ ನಾಲ್ಕು ಕಡೆದೂ ಓಪನ್ ಮಾಡೋಣ. ಗೀಸರ್ ಇದು ರ್ಯಾಕಾಲ್ಟ್ ಕಂಪನಿದು ಒರಿಜಿನಲ್ ಕಾಯಿಲ್ ನೋಡಿ ಇದು. ನಮ್ಗೆ ಏನಕ್ಕೆ ಗೀಸರ್ ಪೈಪು ಒಂಥರ ಶಾಕ್ ಹೊಡಿತಿತ್ತು, ನಲ್ಲಿ ಮುಟ್ಟಾಗೆಲ್ಲ ಒಂಥರ ಶಾಕ್ ಹೊಡಿಯೋದು, ಗೀಸರಲ್ಲಿ ಬರೋ ಅಂಥ ನೀರು ಇರುತ್ತಲ್ಲ ಆ ನಲ್ಲಿ ಶಾಕ್ ಹೊಡಿಯೋದು ಏನಕ್ಕೆ ಅಂತಂದರೆ, ಈ ಕಾಯಿಲಲ್ಲಿ ನೋಡಿ ಇಲ್ಲೆಲ್ಲ ಕೆಳಗಡೆ ಯಾವ ರೀತಿ ಮಡ್ ಕಲೆಕ್ಷನ್ ಆಗಿದೆ ಅಂತ. ಇದು ಈ ತೇವಾಂಶ ಮೇಲ್ಗಡೆಗೆ ಬಂದು ಅಪ್ವರ್ಡ್ ಡೈರೆಕ್ಷನ್ ಇಲ್ಲಿ ಬಂದು ಕಲೆಕ್ಟ್ ಆಗಿಬಿಟ್ಟಿದ್ರಿಂದ ನಮಗೆ ಕರೆಂಟ್ ಶಾಕ್ ಹೊಡಿತಿತ್ತು. ಅಲ್ಲಿಂದ ವಾಟರ್ ಪಾಸ್ ಆಗುತ್ತಲ್ವಾ, ಸೊ ಹಾಗಾಗಿ ನಮಗೆ ಕರೆಂಟ್ ಶಾಕ್ ಹೊಡಿತಿತ್ತು.
ಈಗ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ವಾ ಯಾವ ಥರ ಆಗಿದೆ ಗೀಸರ್ ಕಾಯಿಲ್ ಅಂಥೇಳಿ. ಯಾಕೆ ಈ ಥರ ಆಗಿದೆ ಅಂತಂದರೆ, ಹಾರ್ಡ್ ವಾಟರ್ ಯೂಸ್ ಮಾಡಿದಾಗ ಗೀಸರಲ್ಲಿ ಏನಾಗುತ್ತೆ ಅಂತಂದರೆ, ಆ ಹಾರ್ಡ್ ವಾಟರಲ್ಲಿ ಬಿಸಿ ಆಗುತ್ತಲ್ವ, ಅದು ನೀರು ಬಿಸಿ ಆದಾಗ Salt particles and mineral particles ಆ ಕಾಯಿಲ್ಗೆ ಹೋಗಿ ಅಂಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಹೋಗಿ ಸ್ಟಾಕ್ ಆಗಿ ಕಾಲಕ್ರಮೇಣ ಈ ಥರ ಆಗಿಬಿಡುತ್ತೆ ನೋಡಿ. ಈ ಥರ ಜಾಸ್ತಿ ಸಾಲ್ಟ್ ಕಲೆಕ್ಟ್ ಆದಾಗ ಏನಾಗುತ್ತೆ ಕಾಯಿಲ್ ಅಂತಂದರೆ, ನೀರು ಬೇಗನೆ ಕಾಯದೇ ಇರ್ಬೋದು ಅಥವಾ ನೀರು ಸರಿಯಾಗಿ ಕಾಯಲ್ಲ. ಮುಂಚೆ ಹೊಸ ಗೀಸರ್ ತಗೊಂಡಾಗ ಬೇಗನೆ ಕಾಯ್ತಿತ್ತು, ಹಾಗೆ ನೀರು ತುಂಬ ಚೆನ್ನಾಗಿ ಕಾಯ್ತಿತ್ತು. ಈ ಥರ ಒಂದು ಸಾಲ್ಟ್ ಎಲ್ಲ ಪಾರ್ಟಿಕಲ್ಸ್ ಕಲೆಕ್ಟ್ ಆದಮೇಲೆ ನೀರು ಚೆನ್ನಾಗಿ ಕಾಯದೇ ಇರ್ಬೋದು. ಈ ಥರ ಇಶ್ಯೂಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವು ಒಂದು ಒಳ್ಳೆ ಕಂಡೀಷನಲ್ಲಿ ಇರಬೇಕಂತಂದರೆ ಒಂದು 6 ತಿಂಗಳಿಗೊಂದ್ಸತಿ ಈ ಥರ ರಿಮೂವ್ ಮಾಡಿಬಿಟ್ಟು ಗೀಸರ್ ಕಾಯಿಲ್ನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಗೀಸರು ಒಳ್ಳೆ ಕಂಡೀಷನಲ್ಲಿರುತ್ತೆ, ಹಾಗೆ ಕ್ಲೀನಾಗಿರುತ್ತೆ. ಈಗ ನಮ್ಮ ಗೀಸರ್ ಕಾಯಿಲ್ ಇದು ಏನಾಗಿದೆ ಅಂತಂದರೆ ವಾಟರ್ ಲೀಕೇಜ್ ಆಗ್ತಿದೆ. ಮೇಲ್ಗಡೆ ಮೇನ್ ಕಾಯಿಲ್ ಹತ್ರ ವಾಟರ್ ಲೀಕೇಜ್ ಆಗಿ ಅದು ರಸ್ಟ್ ಹಿಡಿದು ಕರೆಂಟ್ ಪಾಸ್ ಆಗ್ತಿದೆ. ಇಲ್ಲ ಅಂತಂದರೆ ಬರೀ ಕಾಯಿಲ್ ಒಂದೇ ಈ ಥರ ಏನು ಸಾಲ್ಟ್ ಪಾರ್ಟಿಕಲ್ ಹಿಂಗೆ ಕಲೆಕ್ಟ್ ಆಗಿದೆ ಅಂತಂದರೆ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿ ಯೂಸ್ ಮಾಡ್ಬೋದಾಗಿತ್ತು. ಈಗ ಇದನ್ನು ಕಂಪ್ಲೀಟ್ ಕಾಯಿಲೇ ಚೇಂಜ್ ಮಾಡಬೇಕಾಗಿರೋದ್ರಿಂದ ನಮ್ಮ ಮನೆಯವ್ರು ಯಾವಾಗಾದರೂ ಚಿಕ್ಕಪೇಟೆ ಕಡೆ ಹೋದಾಗ ಹೊಸ ಕಾಯಿಲೇ ತರಿಸ್ಬೇಕು. ತರಿಸಿದ್ಮೇಲೆ ನಾನು ಅದನ್ನು ಇನ್ಸ್ಟಾಲ್ ಮಾಡಿಬಿಟ್ಟು ನಿಮಗೆ ಯಾವ ರೀತಿ ಅದು ವರ್ಕ್ ಆಗುತ್ತೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ ನಾನು. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನು ಅಂತಂದರೆ, ಯಾವುದೇ ಕಾರಣಕ್ಕೂ ಗೀಸರ್ ಆನ್ ಮಾಡಿಬಿಟ್ಟು ಮರ್ತು ಬಿಡಬೇಡಿ. ಎಷ್ಟೋ ಸಲ ಹಂಗಾಗುತ್ತೆ, ನಾನು ಆ ತಪ್ಪು ಮಾಡಿದ್ದೀನಿ ಕೂಡ. ಗೀಸರ್ ಆನ್ ಮಾಡಿಬಿಟ್ಟು ಆಫ್ ಮಾಡೋದೇ ಮರ್ತೋಗ್ತೀನಿ. ಕೆಲವೊಂದು ಸಲ ಏನಾಗುತ್ತೆ, ಸಿಂಟೆಕ್ಸಲ್ಲಿ ನೀರಿಲ್ಲ ಅಂತಂದ್ರೂ ನಾವು ಏನು ಗೀಸರ್ ಆನ್ ಮಾಡಿದಾಗ ಕಾಯಿಲ್ ಹೋಗೋ ಚಾನ್ಸಸ್ ಇರುತ್ತೆ. ನಾವೇನಾದರೂ ಒಂದು ಅರ್ಧ ಗಂಟೆ 1 ಅವರ್ವರೆಗೂ ಕಂಟಿನ್ಯೂಸ್ ಆಗಿ ನೀರಿಲ್ಲದೆ ನಾವು ಆನ್ ಮಾಡಿದ್ವಿ ಅಂತಂದರೆ ಕಾಯಿಲ್ ಡ್ಯಾಮೇಜ್ ಆಗಿಬಿಡುತ್ತೆ. ಇನ್ನೂ ಒಂದು ವಿಚಾರ ಅಂತಂದರೆ, ಗೀಸರ್ ಸ್ವಿಚ್ ಆನ್ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗೋದನ್ನು ತುಂಬ ಡೇಂಜರ್. ಅದು ತುಂಬ ಕಡೆ ಅದರಿಂದ ಅವಘಡಗಳು ಸಂಭವಿಸಿರೋದನ್ನ ನಾನು ಕೇಳಿದ್ದೀನಿ. ಯಾವುದೇ ಕಾರಣಕ್ಕೂ ಆ ಥರ ತಪ್ಪು ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ಒಂದು 5-10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಕಂಪ್ಲೀಟಾಗಿ ಎಷ್ಟು ಬೇಕಷ್ಟು ನೀರು ಕಾಯಿಸ್ಬಿಟ್ಟು ಸ್ವಿಚ್ನ ಆಫ್ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗೋದು ಒಳ್ಳೆಯದು. ಈಗ ಒಂದು 6 ಮಂತ್ ಬ್ಯಾಕ್ ಏನಾಗಿತ್ತು ಅಂದರೆ, ಎಲ್ಲೋ ಒಂದು ಕಡೆ ಅರ್ಜೆಂಟಾಗಿ ಹೋಗೋದಿತ್ತು ಅಂತೇಳಿ ನಾನು ಯಾವಾಗ್ಲೂ ನಮ್ಮ ಮನೆಯವ್ರು ಹೇಳೋರು, ಗೀಸರ್ ಯಾವತ್ತೂ ಸ್ವಿಚ್ ಆಫ್ ಮಾಡೇ ಸ್ನಾನಕ್ಕೆ ಹೋಗಿ, ಹಾಗೆ ಆನಲ್ಲಿ ಇಟ್ಕೊಂಡು ಸ್ನಾನ ಮಾಡ್ಕೊಂಬೇಡಿ ಅಂತ ಹೇಳೋರು. ಆದರೆ ನಂಗೆ ಯಾವತ್ತೂ ಎಕ್ಸ್ಪೀರಿಯನ್ಸ್ ಆಗಿರ್ಲಿಲ್ವಲ್ಲ, ಅದಕ್ಕೆ ಬಿಡು ಏನಾಗಲ್ಲ ಅಂದ್ಕೊಂಡು ನಾನು ಅಷ್ಟು ಅದ್ರ ಕಡೆ ಗಮನಿಸ್ಕೊತಿರ್ಲಿಲ್ಲ. ಆದರೆ ಅವತ್ತೊಂದು ಪರ್ಟಿಕ್ಯುಲರ್ ದಿನ ಅದೇನು ನನ್ನ ಗುಡ್ ಲಕ್ ಏನೋ ಗೊತ್ತಿಲ್ಲ, ಯಾವ ದೇವರು ಬುದ್ಧಿ ಕೊಟ್ಟರು ನನ್ನ ತಲೆಗೆ. ಆಲ್ಮೋಸ್ಟ್ ನಾನು 90% ನಾನು ಗೀಸರ್ ಸ್ವಿಚ್ ಆನಲ್ಲಿ ಇಟ್ಕೊಂಡೆ ನಾನು ಸ್ನಾನ ಮಾಡೋಳು. ಅವತ್ತು ಮಾತ್ರ ನಾನು ಅರ್ಜೆಂಟಲ್ಲಿದ್ರೂ ಗೀಸರ್ ಸ್ವಿಚ್ ಆಫ್ ಮಾಡಿಬಿಟ್ಟೆ ನಾನು ಸ್ನಾನಕ್ಕೆ ಹೋಗಿದ್ದೀನಿ. ಪಾಪು ಸ್ನಾನ ಮಾಡಿಸ್ದೆ ಫಸ್ಟು. ಪಾಪನ ಸ್ನಾನ ಮಾಡಿಸಿ ಇನ್ನೇನು ಅವನಿಗೆ ಟವಲ್ ತೊಗೊಂಡು ಮೈ ಒರೆಸ್ಬೇಕು ಅನ್ನೋಷ್ಟೊತ್ತಿಗೆ ಗೀಸರಿಂದ ಬಿಸಿನೀರು ಕಾದ್ಬಿಟ್ಟು ಅವನ ಪೈಪ್, ಔಟ್ಲೆಟ್ ಪೈಪ್ ಮೂಲಕ ನಲ್ಲಿಗೆ ಹೋಗಿ ನಮಗೆ ಬಿಸಿನೀರು ಸಿಗೋದಲ್ವಾ, ಆ ಔಟ್ಲೆಟ್ ಪೈಪು ಡೈರೆಕ್ಟಾಗಿ ಓಪನ್ ಆಗಿಬಿಟ್ಟು ಕೆಳಗಡೆ ಬಿಸಿನೀರು ಚೆಲ್ತಿದೆ, ಕೆಳಗಡೆ ನಾವಿದ್ದೀವಿ. ಸಪೋಸ್ ಏನಾದರೂ ಅವತ್ತು ನಾನು ಕರೆಂಟ್ ಅಂದರೆ ಸ್ವಿಚ್ ಆನ್ ಮಾಡಿಬಿಟ್ಟು ಏನಾದರೂ ಹೋಗ್ತಿದ್ರೆ ಅವತ್ತು ಏನಾಗ್ತಿತ್ತು ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಕರೆಂಟು ನೀರಲ್ಲಿ ಪಾಸ್ ಆಗುತ್ತೆ ಅಲ್ವಾ, ಡೈರೆಕ್ಟ್ ನಮ್ಮ ತಲೆ ಮೇಲೆ ಅದು ಕಂಟಿನ್ಯೂ ಆಗಿ ಹೇಳ್ತಿದ್ರೆ ಅವತ್ತು ಏನಾದರೂ ಒಂದು ಅವಘಡ ಆಗಿರೋದು. <laughs> ಗುಡ್ ಟೈಮ್ ಏನೋ ಗೊತ್ತಿಲ್ಲ, ದೇವರು ನಮ್ಮನ್ನು ಅವತ್ತು ಕಾಪಾಡಿದ್ದಾರೆ. ಯಾವತ್ತೂ ಅದಕ್ಕೆ ಹೇಳ್ತಿರೋದು ನಾನು, ನೀವು ನಾನು ಮಾಡಿದಂಥ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ. ಯಾವತ್ತು ಇದೊಂದು ವಿಚಾರದಲ್ಲಿ ಜಾಗೃತಿ ಆಗಿರಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ಆದಿ ಸುಮಾರು ದಿವಸದಿಂದ ಅಮ್ಮ ಎಗ್ ದೋಸೆ ಮಾಡ್ಕೊಡಮ್ಮ ಅಂತ ಹೇಳ್ತಿದ್ದ. ಅದಕ್ಕೆ ಡಿನ್ನರ್ಗೆ ಮಾಡಿಬಿಡೋಣ ಅಂತ ಹೇಳಿ, ಅವನಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಮೊಟ್ಟೆ ದೋಸೆ ಮಾಡಿದ್ದೆ. ಎಲ್ಲರಿಗೂ ಒಂದು ಎರಡೆರಡು ಆಗೋಂಗೆ ಮಾಡಿದ್ದೆ, ನಾಲ್ಕು ಮೊಟ್ಟೆ ಹಾಕಿ. ಅದಕ್ಕೆ ಉಪ್ಪು, ಖಾರ, ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ, ನಂತರ ಈರುಳ್ಳಿ, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ಸಣ್ಣದಾಗಿ ಹಚ್ಕೊಂಡು, ಲಾಸ್ಟಿಗೆ ದೋಸೆ ಹುಯ್ದು ಅದ್ರ ಮೇಲೆ ಎಗ್ ಬ್ಯಾಟರ್ನ ಹಾಕಿ ಸ್ಪ್ರೆಡ್ ಮಾಡಿ, ಅದ್ರ ಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊನ ಹಾಕಿ ಒಂದು ಸೈಡ್ ರೋಸ್ಟ್ ಮಾಡಿ ಬೇಯಿಸಿದ್ರೆ ಚೆನ್ನಾಗಿ ರೆಡಿ ಆಗುತ್ತೆ ಎಗ್ ದೋಸೆ. ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು. ಈವನ್ ನಮ್ಮ ಮನೆಯವ್ರಿಗೂ ತುಂಬಾ ಇಷ್ಟ ಆಯಿತು, ಚೆನ್ನಾಗಿದೆ ಅಂತಂದರು. ಹೀಗಿತ್ತು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಒಂದು ಸ್ವಲ್ಪನಾದರೂ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಯಿತು ಅಂತಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಹೇಳೋದಿತ್ತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದಕ್ಕೆ ಖಂಡಿತ ರಿಪ್ಲೈ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಾಗಾದರೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.